ಕೊಲೆ ಆರೋಪಿ ದರ್ಶನ್ಗೆ ಡಬಲ್ ಡಬಲ್ ಟೆನ್ಷನ್. ಖಾಯಂ ಬೇಲ್ ತೀರ್ಪು ಆದೇಶವನ್ನ ಕಾಯ್ದಿರಿಸುವಂತಹ ಕೋರ್ಟು. ಮತ್ತೊಂದು ಕಡೆ ನಟ ದರ್ಶನ್ಗೆ ಆಪರೇಷನ್ನ ಚಿಂತೆ ಎದುರಾಗ್ಬಿಟ್ಟಿದೆ. ನಟ ದರ್ಶನ್ ಆರೋಗ್ಯದಲ್ಲಿ ಪದೇ ಪದೇ ವ್ಯತ್ಯಾಸ ಕಂಡು ಬರ್ತಾ ಇದೆ. ನಿನ್ನೆ ನಡೆಯಬೇಕಾಗಿದ್ದ ಆಪರೇಷನ್ ಮುಂದೂಡಿಕೆ ಆಗಿದೆ. ಇನ್ನೆರಡು ದಿನದ ಒಳಗೆ ದರ್ಶನ್ಗೆ ಸರ್ಜರಿ ಬಗ್ಗೆ ನಿರ್ಧರಿಸಲಾಗತ್ತೆ. ನಟ ದರ್ಶನ್ಗೆ ಆಪರೇಷನ್ ಇವತ್ತ ನಾಳೆನಾ ಅನ್ನೋ ಕುತೂಹಲ ಅಂತೂ ಈ 6 ವಾರ ಬೇಲ್ ಸಿಕ್ಕಿತ್ತಲ್ಲ, ಆ ಮೊದಲ ದಿನದಿಂದ ಇವತ್ತಿನವರೆಗೂ ಇದೆ. ಅನಾರೋಗ್ಯದ ನೆಪದಲ್ಲೇ ಮಧ್ಯಂತರ ಬೇಲ್ ಪಡೆದಿದ್ದಾರೆ ನಟ. ಆಪರೇಷನ್ ಆಗದ ಹಿನ್ನೆಲೆ ಬೇಲ್ ವಿಸ್ತರಣೆಯನ್ನ ಮಾಡಿದ್ದೆ ಕೋರ್ಟು. ಸದ್ಯಕ್ಕೆ ಸ್ವಲ್ಪ ರಿಲೀಫ್ ಇದ್ರೂ ಆಪರೇಷನ್ ವಿಚಾರದಲ್ಲಿ ಟೆನ್ಷನ್ ಹೆಚ್ಚಾಗಿದೆ. ನೋಡಿ, ಈ ಮಧ್ಯಂತರ ಬೇಲ್ ಅಪ್ಲೈ ಮಾಡಿಕೊಂಡಂತ ಸಂದರ್ಭದಲ್ಲಿ ಸಾಕಷ್ಟು ವಾದ ಮತ್ತು ಪ್ರತಿವಾದ ಆಗಿತ್ತು. ಆಗ ಇಮಿಡಿಯೇಟ್ ಆಗಿ ಆಪರೇಷನ್ ಮಾಡ್ಬೇಕು. ಈಗ ಇಲ್ಲಿಂದ ಕರ್ಕೊಂಡು ಹೋಗ್ತಾ ಇದ್ದ ಹಾಗೇನೆ ಮನೆಗೆ ಫಸ್ಟ್ ಬೆಂಗಳೂರಿಗೆ ಹೋಗ್ತಾರೆ, ಅದಾದ್ಮೇಲೆ ಒಂದಿನ ರೆಸ್ಟ್ ಮಾಡ್ತಾರೆ, ನೆಕ್ಸ್ಟ್ ಡೇನೇ ಆಪ್ರೇಷನ್ನು, ಇಲ್ಲ ಅಂದರೆ ಸ್ಟ್ರೋಕ್ ಆಗಿಬಿಡುತ್ತೆ ಅಂತ ಹೇಳಿದರು. ಈ ಮಧ್ಯಂತರ ಜಾಮೀನು ಸಿಕ್ಕಿದ್ದೆ 6 ವಾರ, 6 ವಾರ ಮುಕ್ತಾಯ ಆಗಿದೆ. ಲೆಕ್ಕಕ್ಕೆ ನಿನ್ನೆನೆ ವಾಪಸ್ ಬಳ್ಳಾರಿ ಜೈಲಿಗೆ ಹೋಗಬೇಕಾಗಿತ್ತು ಗಂಟು ಮೂಟೆ ಕಟ್ಕೊಂಡು. ಆದರೆ ಇವರ ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸ ಆಗ್ತಾ ಇದೆ. ಇನ್ನೇನು ಆಪ್ರೇಷನ್ ಥಿಯೇಟರ್ಗೆ ಶಿಫ್ಟ್ ಮಾಡಬೇಕು ಅನ್ನೋಷ್ಟೊತ್ತಿಗೆ BP high ಆಗ್ತಾ ಇದೆ. BPL ಕಂಟ್ರೋಲೇ ಸಿಗ್ತಾ ಇಲ್ಲ. BP control ಸಿಕ್ಕಿಲ್ಲ ಅಂತಂದ್ರೆ ಅನಸ್ತೇಷ್ಯ ಕೊಡೋಕ್ಕಾಗಲ್ಲ, ಅನಸ್ತೇಷ್ಯ ಕೊಟ್ಟಿಲ್ಲ ಅಂತಂದ್ರೆ ಆಪ್ರೇಷನ್ ಆಗಲ್ಲ. ಮೊನ್ನೆ ಕೂಡ ರೆಗ್ಯುಲರ್ ಬೇಲ್ ಮತ್ತು ಮಧ್ಯಂತರ ಬೇಲ್ನ ವಿಚಾರಣೆ ನಡೀತಿದ್ದಂಥ ಸಂದರ್ಭದಲ್ಲಿ ದರ್ಶನ್ ಪರ ವಕೀಲರು ವಾದ ಮಾಡುವಾಗ 11ನೇ ತಾರೀಕು ಎಲ್ಲ ಸಿದ್ಧತೆ ಆಗಿದೆ, 11ನೇ ತಾರೀಕು ಅವರಿಗೆ ಆಪರೇಷನ್ ಆಗ್ಬಿಡುತ್ತೆ ಅಂತ ಹೇಳಿದ್ರು. ಯಾವತ್ತು ವಾಪಸ್ ಜೈಲಿಗೆ ಬರಬೇಕಾಗಿದ್ದಂಥ ದಿನಾನೇ ಅವತ್ತೇ ಆಪರೇಷನ್ ಅಂತ. ಅಲ್ಲಿಗೆ ಮಧ್ಯಂತರ ಬೇಲ್ ವಿಸ್ತರಣೆ ಆಗಿತ್ತು. ಅವತ್ತೇ ಬಳ್ಳಾರಿ ಜೈಲಿಗೆ ಬರಬೇಕಾದವ್ರಿಗೆ ಅವತ್ತೇ ಆಪರೇಷನ್ ಅಂದ್ರೆ ಇನ್ನು ಎಲ್ಲಿಂದ ವಾಪಸ್ ಬರೋಕ್ಕಾಗತ್ತೆ? 11 ಕಳೀತು, ಇವತ್ತು ಆಲ್ರೆಡಿ 12. ಇವತ್ತು ಆಪರೇಷನ್ ಮಾಡ್ತಾರಾ ಇಲ್ವೋ ಗೊತ್ತಿಲ್ಲ, ನಾಳೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಾಡಿದ್ದಾಗುತ್ತೋ ಇಲ್ವೋ ಗೊತ್ತಿಲ್ಲ. ಇನ್ನು ಒಂದು ತಿಂಗಳಾದರೂ ಆಗ್ಬೋದು, ಒಂದು ವಾರ ಆದರೂ ಆಗ್ಬೋದು, 2 ದಿನ ಆದರೂ ಆಗ್ಬೋದು. Because BP ಹಿಂಗೆ ಅಂತ ಯಾರಿಗೆ ಜಡ್ಜ್ ಮಾಡೋಕ್ಕಾಗತ್ತೆ? ಕೋರ್ಟ್ನಲ್ಲಿ ವಾದ ಮಾಡಿದ್ದು ಇದನ್ನೇ ಅವರ ವಕೀಲರು, ದರ್ಶನ್ ಪರ ವಕೀಲರು, ನಾವೇನು ಡಾಕ್ಟ್ರ್ ಮೇಲೆ ಒತ್ತಡ ಹೇರಕ್ಕಾಗಲ್ಲ, BPನ ಕಂಟ್ರೋಲಿಗೆ ತಂದ್ಬಿಟ್ಟು ಆಪರೇಷನ್ ಮಾಡಿ ಅಂತ. ಮನುಷ್ಯನ ದೇಹನೇ ಹಾಗೆ, ಇವಾಗ ಚೆನ್ನಾಗಿದ್ದರೆ ನಾಳೆ ಚೆನ್ನಾಗಿರಲ್ಲ. ಅದರಲ್ಲೂ BP ಬಗ್ಗೆ ಅಂತೂ ನಾವು ಹೇಳಕ್ಕೆ ಆಗಲ್ಲ. ದರ್ಶನ್ಗೆ ಆಪರೇಷನ್ ಆಗತ್ತೆ ಅಂತ ಟೆನ್ಷನ್ಗೆನೆ BP high ಆಗ್ತಾ ಇದೆಯೋ ಏನೋ ಗೊತ್ತಿಲ್ಲ.